ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮಂಗಳವಾರದ ಶುಭಾಶಯಗಳು, ಶುಭೋದಯ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಮಂಗಳವಾರದ ಬ್ಲಾಗ್. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ, ನಾನು ಏನೆಲ್ಲ ಮಾಡ್ತೀನಿ ಅಂತ ನೋಡಿ. ಹಾಗೆ ನಮ್ಮ ಚಾನಲ್ಗಿನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನನ್ನು ಒತ್ತಿ. ನಾವು ಹಾಕೊಳ್ಳೋದು ನೋಟಿಫಿಕೇಶನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಹಾಗೆ ಲೈಕ್ ಒತ್ತೋದು ಅಂತೂ ಮರಿಬೇಡಿ. ಮತ್ತು ಕಾಮೆಂಟ್ ಮಾಡಿ ವಿಡಿಯೋ ಅನಿಸಿಕೆನ ಏನಂತ, ಬ್ಲಾಗು ಹೇಗೆ ಬರ್ತಾಯಿದೆ, ಚೆನ್ನಾಗಿದೆ ಇಲ್ಲ ಅಂತ ಅದರ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ, ನಾಷ್ಟ ರೆಡಿಯಾಗಿದೆ. ನಾಷ್ಟ ಮಾಡಬೇಕು. ಬೆಳಗ್ಗೆ ಟೀ ಎಲ್ಲ ಆಯಿತು. ಭಾಗ್ಯ ಸ್ಕೂಲ್ಗೆ ಹೋದ್ಲು. ಅವಳು ಹೋದ್ಮೇಲೆ ಅವಳು ಬೆಳಗ್ಗೆ ನಾಷ್ಟ ತಿನ್ನಲ್ಲ. ಒಂದೊಂದು ಟೈಮ್ ತಿಂತಾಳೆ, ಒಂದೊಂದು ಟೈಮ್ ತಿನ್ನಲ್ಲ. ಅವಳು ಹಾಲು ಬಿಸ್ಕೆಟ್ ತಿಂದ್ಬಿಟ್ರೆ ನಾಷ್ಟ ಮಾಡಲ್ಲ. ಅವಳು ಹಾಗೆ ಹೋಗ್ಬಿಟ್ಲು. ಈಗ ನಾನು ನಾಷ್ಟ ಮಾಡ್ತಾಯಿದ್ದೀನಿ. ಇವತ್ತು ಸ್ಪೆಷಲ್ಲಾಗಿ ವೆರೈಟಿ ಚಿತ್ರಾನ್ನ. ಯಾವಾಗ ಆ ಕಡೆ ನೋಡಿ ನೊಣ ಬರ್ತಾಯಿದೆ. ವೆರೈಟಿ ಚಿತ್ರಾನ್ನ ಮಾಡಿದೆ. ಏನಂದರೆ ಚಿತ್ರಾನ್ನ, ಹೂಕೋಸಿನ ಚಿತ್ರಾನ್ನ ತುಂಬ ಚೆನ್ನಾಗಾಗುತ್ತೆ. ಒಂದೇ ರೀತಿ ಚಿತ್ರಾನ್ನ ತಿಂದು ಬೇಜಾರಾಗುತ್ತೆ. ಹಾಗಾಗಿ ವೆರೈಟಿ ವೆರೈಟಿ ಚಿತ್ರಾನ್ನ ಮಾಡಿಕೊಂಡ್ರೆ ತಿನ್ನೋಕ್ಕೂ ಇಷ್ಟ ಆಗುತ್ತೆ, ಟೇಸ್ಟ್ ಕೂಡ ವೆರೈಟಿ ವೆರೈಟಿಯಾಗೇ ಇರುತ್ತೆ. ಇದು ಒಂದೊಂದಾಗಿ ಬಾಯಲ್ಲಿ ತಿನ್ನೋ ಟೈಮಲ್ಲಿ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡಿ ಹಾಕಿದ್ದೆ. ತುಂಬ ಸಣ್ಣಕ್ಕಾಗಿದ್ರೆ ಅಷ್ಟು ಫ್ರೈ ಮಾಡೋಷ್ಟರಲ್ಲೇ ಕಟ್ಟಾಗಿ ಹೋಗ್ಬಿಡ್ತಾವಲ್ಲ, ಹಾಗಾಗಿ. ಮೊನ್ನೆ ಒಂದು ಹಾಕಿದ್ದೆ ವಿಡಿಯೋ, ಯಾವುದು ಅಂದರೆ ಅದು ಮಾವಿನ ಹಣ್ಣಿನ ಚಿತ್ರಾನ್ನ ಮಾಡಿದ್ದೆ. ಟೇಸ್ಟ್ ಕೂಡ ತುಂಬ ಸೂಪರಾಗಿತ್ತು ಮತ್ತು ಎಲ್ಲರೂ ಕೂಡ ತುಂಬ ಇಷ್ಟ ಆಯ್ತದು. ನೀವು ಕೂಡ ಅದು ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿ. ಇದು ಕೂಡ ಅಷ್ಟೇ, ತುಳಜಾ ಅಡುಗೆ ಮನೆ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಈ ರೆಸಿಪಿನ. ಯಾರು ನೋಡಿಲ್ಲ ಅಂದರೆ ಈ ರೆಸಿಪಿನ ಹೋಗಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಮಕ್ಕಳಿಗೆಲ್ಲ ಬಾಕ್ಸಿಗೆ ಕಟ್ಟಬೇಕಂದ್ರೆ, ಏನಾದರೂ ಬೆಳಗ್ಗೆ ತಿಂಡಿಗೆ ಮಾಡಬೇಕಂದ್ರೆ ಒಂದೇ ಥರ ಚಿತ್ರಾನ್ನ ಮಾಡಿದ್ರೆ ಯಾರಿಗೂ ಇಷ್ಟ ಆಗಲ್ವಲ್ಲ. ಹಾಗಾಗಿ ನೀವು ಏನಾದರೂ ತರಕಾರಿ ಮನೇಲಿದ್ದರೆ ಹಾಕ್ಕೊಂಡು ಈ ರೀತಿನ ಚಿತ್ರಾನ್ನನ ಮಾಡ್ಕೋಬೋದು. ಹಾಗೆ ಮತ್ತು ಏನಾದರೂ ನೈಟ್ ರೈಸ್ ಉಳಿದ್ರೆ ಯಾರೂ ತಿನ್ನಲ್ಲ, ಈ ಥರ ಮಾಡಿಕೊಟ್ರೆ ಖಂಡಿತ ತಿಂತಾರೆ. ಹಾಗಾಗಿ ಈ ರೀತಿನ ರೈಸ್ ಮಾಡೋದು ರೆಸಿಪಿ ನಾನು ಅಲ್ಲಿ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ. ಟೇಸ್ಟ್ ಹೇಳೋದೇ ಮರ್ತೋಗ್ಬಿಟ್ಟೆ, ಟೇಸ್ಟು ಸೂಪರಾಗಿದೆ.
ಇದನ್ನೇನಾದರೂ ಮಕ್ಕಳಿಗೆ ಮಾಡಿಕೊಟ್ರೆ, ಮನೇಲಿ ಯಾರಾದರೂ ತಿಂದ್ಬಿಟ್ರೆ ಗ್ಯಾರಂಟಿ ಮತ್ತೆ ಮತ್ತೆ ಮಾಡಿಕೊಡು ಅಂತಾರೆ. ಅಷ್ಟು ಭಾರಿ ಆಗಿದೆ ನೋಡಿ. ತುಂಬ ಅಂದರೆ ತುಂಬ. ಟೇಸ್ಟ್ ಅಂತೂ ಭಾರಿ ಮಸ್ತಾಗೈತಿ. ನೀವು ಟ್ರೈ ಮಾಡಿ ನೋಡಿರಿ. ಖಂಡಿತ ಒಂದು ಸತಿ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ ನೀವು. ತುಂಬ ಕಮ್ಮಿ ಪದಾರ್ಥದಲ್ಲಿ ಆಗೋಗ್ಬಿಡುತ್ತೆ. ನೋಡ್ಕೊಳ್ಳಿ, ಮಾಡಿಕೊಂಡು ತಿನ್ಕೊಳ್ಳಿ. ನೋಡಿ, ನಾನು ರೈಸು ಜಗಳ ಮಾಡ್ಕೊಂಡು ತಿಂದ್ಬಿಟ್ವಿ ಇಬ್ರು. ನೋಡಿ ನೋಡ್ರಿ ನೋಡ್ರಿ, ನಮ್ಮದು ಕಸ್ಕೊಂಡು ತಿಂತಾರ. ನಿಜವಾಗ್ಲೂ ಅಷ್ಟು ಟೇಸ್ಟ್ ಆಗೈತಿ ನೋಡ್ರಿ ರೈಸ್.
ಟೇಸ್ಟಾಗಿ ಬಿಡಬಾರ್ದು ನಂಗೆ.
ನೋಡ್ರಲ್ಲಿ ಹೆಂಗೆ ಹೇಳಕತ್ತಾರ, ಭಾಳ ಭಾರಿ ಆಗೈತೆ ಅಂತ. ಎಲ್ಲ ಖಾಲಿ ಮಾಡಿಬಿಟ್ರೆ ನಂದು ನಾ ತಿಂದೇ ಇಲ್ಲ. ಯವ್ವೋ, ಭಾಳ ಭಾರಿ ಆಗ್ಯದ.
ಮತ್ತು ನಾ ತಿಂದೇ ಇಲ್ಲ ಜೀವನದಾಗ.
ಅಷ್ಟು ಭಾರಿ ಆಗೈತೆ.
ಹ್ಮ್.
ಈಗ ನಾನು ತಿನ್ನ ಎರಡೇ ತುತ್ತು ತಿಂದಿನ.
ನಾನೇನು ಒಂದೇ ತುತ್ತೆ ತೊಗೊಂಡಿನಲ್ಲ ಅಲ್ಲಿ ಬೆಲ್ಲಿ.
ಸಾಕ್ಷಿ ಎಲ್ಲ ವಿಡಿಯೋ ಮಾಡಿನ.
ಹ್ಮ್.
ನಾಲ್ಕೈದು ತುತ್ತು ತೊಗೊಂಡಿನಂತ.
ಒಂದೇ.
ಪ್ಲೇಟ ಖಾಲಿ ಮಾಡ್ದಲ್ಲ.
ನನಗೆ ಇಲ್ಲ.
ಕಡಾಯಿನೂ ಖಾಲಿ ಮಾಡ್ದಿ, ನಂದು ಖಾಲಿ ಮಾಡ್ದಿ. ನೀನು ರೊಟ್ಟಿ ಮಾಡ್ಕೊಂಡು ಊಟ ಮಾಡ್ಬೇಕಾಯ್ತು ನನ್ನ ಹಣೆ ಬರ.
ಏನು ಈ ನಮ್ಮನೆ ಆಗ್ಯದ. ನಾ ಇನ್ನೊಂದು ತಿಂದ್ರೆ ಮುಂದೆ ತಿಂದು ಬಿಡ್ಬಿಡುತ್ತಲ್ಲ.
ಅటు ಬರೀ ಆಗೈತಲ್ಲ.
ಹ್ಮ್.
ಏನೂ ಹಾಕಿಲ್ಲ ಇದಕ್ಕೆ, ಬರೇ ಉಳ್ಳಾಗಡ್ಡಿ ಮತ್ತು ಡಬ್ಬು ಮೆಣಸಿನ್ಕಾಯಿ ಒಂದು.
ಅದೇನು ಈ ಕಡೆ ಒಳಗೆ ತಿಂದಂಗ ಆಗಲ್ಲ ಬಿಡು.
ಹೂಕೋಸು, ಏನೇನೇನೇನೇನೂ ಹಾಕಿಲ್ಲ.
ಇನ್ನು ಎಷ್ಟಾದ್ರೂ ತಿಂದಿದ್ದು ನಾನು.
ಇವಾಗ ನನಗಿಟ್ಟು ಇಲ್ಲ, ಒಟ್ಟು ಊರಾಕತ್ತಂದೊಂದು. ರಾತ್ರಿನೂ ಊಟ ಮಾಡಿದ್ದಿಲ್ಲ.
ಹ್ಮ್.
ನೋಡ್ರಿ, ಇಲ್ಲಿ ರೊಟ್ಟಿ ಮಾಡ್ಬೇಕು ಈಗ. ರೈಸ್ ಖಾಲಿ ಆಯಿತು, ನನಗೆ ಸಿಕ್ಕಿಲ್ಲ. ಇವಾಗ ಹೊಟ್ಟೆ ಹಸಾಗತ್ತದ, ರೊಟ್ಟಿ ಮಾಡ್ಕೊಂಡು ಊಟ ಮಾಡ್ಬೇಕಿನ್ ಮತ್ತೆ. ನಾನು ಅನ್ಕೊಂಡೆ ಇಬ್ಬರಿಗೆ ಆತದ ರೈಸ್ ಸಾಕು, ಮಧ್ಯಾಹ್ನಕ್ಕೆ ಅಡುಗೆ ಮಾಡಿದ್ರಾಯ್ತು, ರೊಟ್ಟಿ ಮಧ್ಯಾಹ್ನಕ್ಕೆ ಮಾಡ್ಕೊಂಡ್ರೈತೆ ಅಂತ ಮಾಡಿದ್ದೆ. ಆ ರೈಸು ಅಷ್ಟು ಭಾಳ ಭಾರಿ ಆಗ್ಯದ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರು, ಎಲ್ಲ ತಿಂದ್ಬಿಟ್ರು ಅವರೇ. ನನ್ಗೆ ಕೊಟ್ಟೇ ಇಲ್ಲ. ನಂಗೆ ಕಾಣಿಸ್ತಾ ಇಲ್ವಲ್ಲ, ಏನು ಮಾಡೋದು ನೋಡಿ. ಇದು ಇಲ್ಲ, ಸ್ಟ್ಯಾಂಡ್ ಇಲ್ಲ, ಅದೇನು ಮೊಬೈಲ್ಗೆ ಸ್ಟ್ಯಾಂಡ್ ಇಲ್ಲ. ಕೆಳಗಡೆ ಅಲ್ಲೋ ಇಲ್ಲೋ ಇಟ್ಕೊಂಡು ಮಾಡಬೇಕು.
ತೊಗೊಂಬರೋಣ ಅಂದರೆ ಬೈತಾರೆ ಮನೆಯಲ್ಲಿ, ಹಾಂ ನಿಮ್ಗೆ ಎದಕ್ಕದು ದುಡ್ಡು ಖರ್ಚು ಮಾಡೋದು, ದುಡ್ಡೆಲ್ಲ ಖರ್ಚು ಮಾಡಿ ಒಂದೊಂದು ತಂದು ಹಾಕ್ಕೊಂಡು ಎಲ್ಲ ಖಾಲಿ ಮಾಡಿಬಿಡು, ಕೆಲ್ಸಕ್ಕೆ ಹೋಗಲ್ಲ ಏನೂ ಇಲ್ಲ ಅಂತ. ಮನೇಲೇ ಕೂತ್ಕೊಂಡಿದ್ದೀನಿ. ಮನೇಲಿ ಕೂತ್ಕೊಂಡಿದ್ದಲ್ಲದೆ ದುಡ್ಡು ಬೇರೆ ಖರ್ಚು ಮಾಡಿ ಖಾಲಿ ಮಾಡು ಅಂತ ಬೈತಾರೆ ಏನಾದರೂ ತೊಗೊಂಬರ್ಬೇಕು ಅಂದರೆ. ಅದಕ್ಕೆ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ನೀವು ಕೂಡ ಅಡ್ಜಸ್ಟ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಯಾರು ಏನೋ ಅನ್ಕೋಬೇಡಿ. ಗೊತ್ತಲ್ಲ ಹೆಣ್ಮಕ್ಳ ಪರಿಸ್ಥಿತಿ ಹೆಂಗೆ ಅಂತ ಎಲ್ಲರಿಗೂ. ಹಿಟ್ಟನ್ನ ಈ ಥರ ನಾದ್ಕೋಬೇಕು ಜೋಳದ ಹಿಟ್ಟು, ಅವಾಗೆ ಜಿಗಿ ಬರ್ತೈತಿ ಮತ್ತು ರೊಟ್ಟಿ ಕೂಡ ಭಾಳ ರುಚಿ ಆಗ್ತಾವು. ಹಾಗಾಗಿ ಇಲ್ಲಿ ಪೈಪ್ ಒಂದು ಅಡ್ಡ ಆಗಿಬಿಟ್ಟೈತಿ ಗ್ಯಾಸಿಂದು, ಯಾಕಂದ್ರೆ ಗ್ಯಾಸ್ ಕಟ್ಟೆ ಸಣ್ಣದೈತಿ. ಹಂಗಾಗ್ಬಿಟ್ಟು ಇಲ್ಲೇ ರೊಟ್ಟಿ ಮಾಡ್ಬೇಕು ನಾ. ಆ ಕಡೆ ಎಲ್ಲ ರೊಟ್ಟಿ ಮಾಡೋ ಹಾಗಿಲ್ಲ, ಬರಲ್ಲ ರೊಟ್ಟಿ ಮಾಡೋಕೆ ಆ ಕಡೆ ಎಲ್ಲ, ಇಲ್ಲೇ ಮಾಡ್ಕೋಬೇಕು. ಹಂಗಾಗ್ಬಿಟ್ಟು ಪೈಪ್ ಅಡ್ಡ ಆಗುತ್ತೆ. ಎಷ್ಟು ಮಾಡ್ಕೊಂಡು ಸ್ವಲ್ಪ ನೋಡಿ, 4 ರೊಟ್ಟಿ ಮಾಡ್ಬೇಕಂದ್ರೆ ಒಂದು 10 ರೊಟ್ಟಿ ಆಗೋಟ್ಟು ಹಿಟ್ಟು ಐತಿದು.
ರೊಟ್ಟಿಗೆ ನೀರು ಹಚ್ಚೋದು ಇದು. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಗೊತ್ತಿರ್ತೈತಿ, ಆದ್ರೆ ಗೊತ್ತಿಲ್ಲದೆ ಇರೋರು ರೊಟ್ಟಿ ಮಾಡೋದು ಒಂದು ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ಹ್ಞೂ ಅಂದ್ರೆ ಮಾಡ್ತೀನಿ. ಹಿಂಗೆ ನಾದ್ಕೋಬೇಕ್ರಿ. ನಾವು ಮಾಡೋ ಟೈಮಲ್ಲಿ ಈ ಥರ ಮಾಡಿಕೊಂಡು ಈ ಥರ ತೊಗೊಂಡ್ರೆ ನಮ್ಗೆ ರೊಟ್ಟಿ ಚಂದ ಬರ್ತಾವೆ. ಹಿಟ್ಟು ಅಜ್ಜಿಗೆ ಆಯ್ತು. ಹಂಗಾಗಿ ನೋಡಿರಿ, ಹಿಟ್ಟು ಸ್ವಲ್ಪ ಜಿಗಿ ಕಮ್ಮಿ ಆದಿದ್ದು. ಬಿಸಿನೀರನ್ನ ನಾದ್ಕೋಬೇಕಾಗಿತ್ತು, ಆದ್ರೆ ಬಿಸಿನೀರು ಹಾಕ್ಕೊಳ್ಳಿಲ್ಲ ನಾ. ಸುಮ್ಮನೆ ಏನು ಜಾಸ್ತಿ ಮಾಡೋದಿಲ್ಲ, ಸ್ವಲ್ಪ ಮಾಡೋದೈತೆ ಅಂತ ಹೇಳ್ಬಿಟ್ಟು ಹಾಗೆ ನಾನು ನಾದ್ಕೊಂಡೆ. ಇದು ಒಂಟು ಕೈಲೆಲ್ಲ ರೊಟ್ಟಿ ಮಾಡೋಕ್ಕಾಗೋದಿಲ್ಲ, ಎರಡು ಕೈಲೇ ನೋಡ್ರಿ, ಒಂಟು ಕೈಲೇ ಮಾಡಿದ್ರೆ ಹಿಂಗೆ ಆಗ್ತವೆ. ನೋಡ್ರಿ ರೊಟ್ಟಿ ರೆಡಿ ಅದು ಎರಡು. ನಾನಿಲ್ಲಿ ಮುಟ್ಟಿಗೆ ಮಾಡ್ತಾಯಿದ್ದೀನಿ. ಮುಟ್ಟಿಗೆ ಮಾಡೋಕೆ ಬೆಳ್ಳುಳ್ಳಿ ಮತ್ತು ಒಂದು ಹಸಿ ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ. ಯಾಕೆ ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ ಅಂದ್ರೆ ಸ್ವಲ್ಪ ಖಾರ ಕಮ್ಮಿ ಆಗ್ತದೆ, ಇಲ್ಲಾಂದ್ರೆ ಹಸಿ ಖಾರ ಪೂರ ಹಾಗೆ ಹಿಂಗೆ ಇರ್ತದೆ. ಹಾಗಾಗಿ ಅದನ್ನು ಹುರ್ಕೊಂಡಿದ್ದೀನಿ. ರೊಟ್ಟಿ ಹೆಂಗೆ ಮಾಡಿರ್ತೀವಿ ಅದ್ರ ಮೇಲೆ ನಾವು ಕುಟ್ಕೊಂಡು ಮಾಡ್ಕೋಬೇಕು. ಮತ್ತು ತೊಳೆದ್ರೆ ಒಂಥರ ನೀರು ಹಾಕಿಬಿಟ್ರೆ ಒಂಥರ ಪಿಚಿ ಪಿಚಿ ಆಗಿಬಿಡ್ತದೆ, ಚಲೋ ಆಗೋದಿಲ್ಲ. ರೊಟ್ಟಿ ಏನು ಮಾಡಿರ್ತೀವಿ ಅವಾಗಲೇ ಕುಟ್ಟಿ ಇದನ್ನೆಲ್ಲ ರೆಡಿ ಮಾಡ್ಕೋಬೇಕು, ಅಂದ್ರೆ ರುಚಿ ಆಗ್ತದೆ ಮುಟ್ಟಿಗೆ. ನಾವು ಸಣ್ಣವರಿದ್ದಾಗ ಮಾಡಿಕೊಡ್ತಿದ್ರು ನಮ್ಮ ಮನ್ಯಾಗ, ಭಾಳ ಅಂದ್ರೆ ಭಾಳ ರುಚಿ ಆಗ್ತಿತ್ತು. ಮತ್ತು ಅವ್ರು ರೊಟ್ಟಿ ಮಾಡಿದಾಗೆಲ್ಲ ಒಂದೊಂದು ಸಾರಿ ಮಾಡ್ತೀನಿ, ಯಾಕಂದ್ರೆ ಭಾಳ ರುಚಿ ಇರ್ತದೆ. ಮುಟ್ಗ್ಯಾಗ ಇರೋ ಶಕ್ತಿ ಎದ್ರಾಗೂ ಇಲ್ಲ ನೋಡಿರಿ ನೀವು. ಎಂಥದ ತಿಂದ್ರೂ ಮುಟ್ಗ್ಯಾಗಿರೋ ಶಕ್ತಿ ಎದ್ರಾಗಿರಲ್ಲ. ದಿನ ಒಂದು ಮುಟ್ಗಿ ತಿಂದು ನೋಡ್ರಿ ಬೆಳಗ್ಗೆ ಬೇಕಂದ್ರೆ ಎಂಥ ಶಕ್ತಿ ಇರ್ತದೆ ಅದ್ರ ಒಳಗೆ ಅಂದ್ರೆ ನಿಮ್ಗೆ ಗೊತ್ತಾಕೈತಿ. ಅವಾಗೆಲ್ಲ ಲಾಸ್ಟಿಗೆ ಒಂದು ದಮ್ಮಂದು ರೊಟ್ಟಿ ಮಾಡಿ ಈ ಥರ ಮುಟ್ಗಿ ಮಾಡಿ ಕೊಟ್ಬಿಡೋರು ಮಕ್ಕಳಿಗೆ, ತಿರ್ಗ್ಯಾಡಿ ತಿನ್ನೋದು. ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಸಣ್ಣಗೆ ಕುಟ್ಕೋಬೇಕಿದು. ಇದಕ್ಕೆ ಜೀರಿಗೆ ಮತ್ತು ಕೊತ್ತಂಬರಿ ಹಾಕ್ಕೋಬೇಕಿನ ಚಲೋ ಆಗ್ತದ. ಆದ್ರೆ ನನಗೆ ಅದೆಲ್ಲ ಬ್ಯಾಡ, ಹಾಗಾಗಿ ಬರೀ ಹಸಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಸಾಕು ಉಪ್ಪು.
ಜೀರಿಗೆ ಯಾಕೋ ಬ್ಯಾಡ ಅನ್ಸಕತ್ತೈತಿ, ಮತ್ತು ಕೊತ್ತಂಬರಿ ಇಲ್ಲ, ಹಾಗಾಗಿ ಇಷ್ಟೇ ಮಾಡ್ಕೊತೀನಿ. ಈಗ ನೋಡಿದ್ರೆಲ್ಲ ಚಿತ್ರಾನ್ನ ಮಾಡಿದೆ, ಅದು ನನಗೆ ಸಿಕ್ಕಿಲ್ಲ, ಒಬ್ರಿಗೆ ಖಾಲಿ ಆಯ್ತದು, ಅಷ್ಟು ರುಚಿಯಾಗಿತ್ತು. ಅದಕ್ಕೆ ಇವಾಗ ನಾನು ಮುಟ್ಟಿಗೆ ಮಾಡ್ಕೊಳ್ಳೋಂತ ನೋಡ್ರಿ, ಇಲ್ಲಿ ಹಿಂಗೆ ಹಾಕ್ಕೊಂಡ್ಬಿಡ್ಬೇಕು ಇದ್ರ ಮ್ಯಾಲೆ. ಇಲ್ಲಿ ನಾವು ಜರ ಹುಣ್ಚಿಕಾಯಿ ಹಿಂಡಿ ಹಾಕೊಳತ್ತೀನಿ. ಹುಣ್ಚಿಕಾಯಿ ಹಿಂಡಿ ಹಾಕೋದ್ರಿಂದ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತದೆ. ನೀವು ಇದ್ರಾಗ ತುಪ್ಪ ಹಾಕ್ಕೊಂಡು ತಿನ್ಬೋದು, ಎಣ್ಣೆ ಹಾಕ್ಕೊಂಡು ತಿನ್ಬೋದು. ತುಪ್ಪದಕ್ಕಿಂತ ಇದಕ್ಕೆ ಎಣ್ಣೆನ ಭಾಳ ರುಚಿ ಕೊಡ್ತದೆ. ಆರೋಗ್ಯಕ್ಕೆ ಸ್ವಲ್ಪ ಒಳ್ಳೆಯದು, ಚಲೋ ಕೂಡ. ಹಾಗಾಗಿ ತುಪ್ಪನೂ ಹಾಕ್ಕೊಂಡು ತಿನ್ಬೋದು ನೀವು. ಇದು ನೋಡಿರಿ, ಹಿಂಗೆ ಕುಟ್ಬೇಕು ಈಗ ರೊಟ್ಟಿ. ರೊಟ್ಟಿ ಹಿಂಗೆ ಕುಟ್ಟೋದ್ರಿಂದ ಮೆತ್ತಗಾಗ್ತದೆ. ಅದಕ್ಕೆ ಹಿಂಗೆ ಮಾಡಿ ಹಿಂಗೆ ಕುಟ್ರಿ. ಅವಾಗ ಕಲ್ಗಲ್ಲಿದ್ದು ಕುಟ್ಟೋ ಕಲ್ಲ ಹಾಕಿ ಕೊಡ್ತಿದ್ರು. ಎಲ್ಲ ರೊಟ್ಟಿ ಬಂಡಿ ಮೇಲೆ ರೆಡಿ ಮಾಡಿಕೊಂಡು ಹೋಗಿ ಕಲ್ಗಾಲ ಕೊಟ್ಟವ್ರು. ನೋಡ್ರಿ ಎಷ್ಟು ಮೆತ್ತಗೈತೆ. ಇದಕ್ಕೆ ಇನ್ನೊಂದು ಜರ ಒಂದು ಕೈಯಾಗ ಫೋನ್ ಹಿಡಿದು ಒಂದು ಕೈಲಿ ಆಗಲಾಗೈತಿ. ನಾನು ಕುಟ್ಟು ತೋರಿಸ್ತೀನಿ ನಿಮಗೆ. ನೋಡ್ರಿ ಮುಟ್ಟಿಗೆ ರೆಡಿ ಆಯಿತು. ನೋಡ್ರಿ ಎಷ್ಟು ಚಂದಾಗೈತಿ. ಹಿಂಗೆ ಮಾಡೋರು, ಹಿಂಗೆ ಮಾಡಿ ಕೊಡೋರು ನಮ್ಗೆ ಸಣ್ಣವ್ರಿದ್ದಾಗ. ಉಂಡೆ ಕಟ್ಕೊಡೋರಿಲ್ಲ, ಹಿಂಗೆ ಮಾಡಿಕೊಡೋರು, ಹಿಂಗೆ ಹಿಡ್ಕೊಂಡು ತಿನ್ನೋದು. ಎಲ್ಲ ಗುಂಡ ಗುಂಡಿ ಮಾಡಿ ಕೊಡೋರು ಹಿಂಗೆ. ಸಣ್ಣವರಿದ್ದಾಗ ತಿಂದಿದ್ದು ಭಾಳ. ಅವಾಗ ಎಲ್ಲ ಏನೇ ತಿಂದ್ರೂ ಆರೋಗ್ಯ ಇರುವಂಥದ್ದು ತಿಂದೀವಿ. ಇವಾಗೆಲ್ಲ ಆರೋಗ್ಯ ಹಾಳಾಗಂಥ ತಿನ್ನಕತ್ತೀವಿ ಅಷ್ಟೇ. ಈ ಥರ ರೌಂಡ್ ಮಾಡಿ ಈ ಥರ ಮಾಡೋದು. ಈ ಥರ ಮಾಡಿಬಿಟ್ಟು ಇದಕ್ಕೆ ಒಂಚೂರು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಇಲ್ಲಾಂದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ನೋಡಿರಿ, ಈ ಥರ ಎಣ್ಣೆ ಹಾಕ್ಕೊಂಡು ತಿನ್ಬೇಕು. ದೊಡ್ಡವ್ರಿಗಾದ್ರೆ ಎಣ್ಣೆ ಹಾಕಿಕೊಡ್ರಿ, ಮಕ್ಕಳಿಗೆಲ್ಲ ಎಣ್ಣೆ ಹಾಕಿ ಕೊಡೋಕೆ ಹೋಗ್ಬೇಡ್ರಿ. ಮಕ್ಳಿಗೆ ಏನಿದ್ರು ತುಪ್ಪ ಹಾಕಿ ಕಲಿಸ್ಕೊಡ್ರಿ, ಅವ್ರಿಗೂ ಆರೋಗ್ಯಕ್ಕೂ ಕೂಡ ಒಳ್ಳೇದು. ಎಣ್ಣೆ ಅಷ್ಟೊಂದು ಸರಿ ಇರೋದಿಲ್ಲ, ಮಕ್ಳಿಗೆ ಬೇಡ ಅಂತ. ನೋಡ್ರಿ ರೊಟ್ಟಿ ಎಷ್ಟು ಭಾರಿ ಆಗೈತಿ. ಇದನ್ನು ಹಿಂಗೆ ಮಾಡಿ ಮತ್ತೆ ಹೊಳ್ಳಿ ಕಲಿಸ್ಬೇಕ್ರಿ ಇದು ಎಣ್ಣೆಗೆ. ಮತ್ತು ಹಂಗೆ ತಿಂದ್ಬಿಡೋದಲ್ಲ ಇದು. ಈ ಥರ ಎಣ್ಣೆ ಹಾಕಿ ಮತ್ತೆ ಕಲಿಸ್ಬೇಕು. ಇದಕ್ಕೆ ಯಾಕೆ ಮುಟ್ಟಿಗೆ ಅಂದಾರಂದ್ರೆ ಹಿಂಗೆ ಮುಟ್ಟಿಗೆ ಮಾಡಿ ಮುಟ್ಟಿಗೆ ಮಾಡಿ ಕಲಿಸ್ಬೇಕು ಇದು ಕೈ, ಅದಕ್ಕೆ ಮುಟ್ಟಿಗೆ ಅಂದಾರೆ. ನೋಡ್ರಿ ಎಷ್ಟು ಮೆತ್ತಗಾಗೈತಿ, ಗಮ್ಮನಾಗತೈತಿ ನೋಡ್ರಿ. ಏನೋ ಜೀರಿಗೆ ಕೊತ್ತಂಬರಿ ಹಾಕಿಲ್ಲ ಇದಕ್ಕೆ, ಅಂದ್ರೂ ಎಷ್ಟು ಭಾರಿ ಆಗಾಕತ್ತದ. ಭಾಳ ಭಾರಿ ಮಸ್ತ್ ಘಮ ಬರಾಕತ್ತದ. ತಿಂದ್ರಂತೂ ಭಾರಿ ಟೇಸ್ಟ್ ಇರ್ತೈತಿ. ಇನ್ಯಾಕೆ ತಡ ಮಾಡಿದ್ರಿ, ಇದನ್ನು ತಿಂದೇ ಬಿಡೋದು ಈಗ. ಅಪ್ಪ ಭಾಳ ಅಂದ್ರೆ ಭಾಳ ಭಾರಿ ಆಗೈತಿ. ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಟೇಸ್ಟ ಭಾಳ ಭಾರಿ ಕೊಡ್ತೈತಿ ಇದು. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಹುಣ್ಸಿಕಾಯಿ ಹಿಂಡಿ.
ಭಾರಿ ಅಂದ್ರೆ ಭಾರಿ ಮಸ್ತ್ ಆಗೈತಿ. ನೀವು ಮಕ್ಳಿಗೆ ಮಾಡಿಕೊಡ್ರಿ, ನೀವು ಕೂಡ ಮಾಡ್ಕೊಂಡು ತಿನ್ನಿರಿ. ನೀವು ಊಟ ಮಾಡ್ತೀನಿ ಫಸ್ಟ್. ಪಲ್ಯ ಅದು ಹೀರಿಕಾಯಿ ಪಲ್ಯ, ಹೀರಿಕಾಯಿ ಪಲ್ಯ ಹಾಕ್ಕೊಂಡು ರೊಟ್ಟಿ ಊಟ ಮಾಡೋಣ ಅಂತ. ಇದು ಸಂಜೆ ಮಾಡಿದ ಹೀರಿಕಾಯಿ ಪಲ್ಯ. ಇನ್ನೂ ಅಡುಗೆ ಮಾಡ್ಬೇಕು ಮಧ್ಯಾಹ್ನ. ಇದೊಂದು ಮುಟ್ಗಿ ತಿಂದು ಒಂದು ರೊಟ್ಟಿ ಉಂಡ್ರೆ ಬರೋಬ್ಬರಿ ಆತೈತೆ ನೋಡ್ರಿ. ಹೀರಿಕಾಯಿ ಪಲ್ಯ, ರೊಟ್ಟಿ, ಮುಟಗಿ. ಮುಟಗಿ ಫಸ್ಟ್ ತಿನ್ನೊಂದು ತಣ್ಣಗಾಗ್ಬಿಡ್ತದೆ. ಆರಿತಂದ್ರೆ ಚಲೋ ಹತ್ತೋದಿಲ್ಲ ಅದು. ಫಸ್ಟ್ ಅದನ್ನು ತಿಂದ್ಬಿಡ್ತೀನಿ. ಆಯ್ತು ರೀ, ಊಟ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ.
ನೋಡಿ, ಇಲ್ಲಿ ಒಂದು ಬ್ಲೌಸು ರೆಡಿ ಮಾಡಿದೆ. ಇದನ್ನು ಈ ಥರ ರೌಂಡ್ ಶೇಪ್ ಇಟ್ಬಿಟ್ಟು ಈ ಥರ ಲೇಸ್ ಕೊಟ್ಟಿದ್ದೀನಿ. ಇದಕ್ಕೆ ಈ ಥರ ಕುಚ್ಚು ಹಾಕಿದ್ದೀನಿ ನೋಡಿ. ಒಂದು ಬ್ಲೌಸ್ ರೆಡಿ ಆಯಿತು. ಇವಾಗ ಪಾತ್ರೆ ತೊಳೆದು ಸ್ವಲ್ಪ ಅಡುಗೆ ಮಾಡ್ಕೋಬೇಕು. ಟೈಮ್ ಭಾಳ ಆಗಿದೆ. ನೈಟು ಅಡುಗೆ ರೆಡಿ ಮಾಡಬೇಕೀಗ. ನೋಡಿ, ನನ್ನ ಕೆಲಸ ಎಷ್ಟು ಕಂದಿದೆ ಇವಾಗ. ಇದೆಲ್ಲ ಹಿಂಗೆ ಇಟ್ಕೊಂಡಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು, ಇನ್ನೂ ಅಡುಗೆ ಮಾಡಬೇಕು. ಇದೆಲ್ಲ ಇವಾಗ ಪಾತ್ರೆನ ತೊಳೆದು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಪಾತ್ರೆ ತೊಳೆದೆಲ್ಲ ಕ್ಲೀನ್ ಆಯಿತು. ರೈಸ್ ಇದೆ, ಎಲ್ಲ ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡ್ಕೊಂಡಿತ್ತು. ಇದು ನೋಡಿ, ಫ್ರೈ ಮಾಡಿದ್ದು ಸುಮ್ಮನೆ ಅನ್ನದ ಜೊತೆಗೆಲ್ಲ ಸೈಡಿಗೆ ತಿನ್ನೋಕ್ಕೆ ಆಗುತ್ತೆ ಅಂತ, ಅನ್ನದ ಜೊತೆಗೆ ನೆನೆಸ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಮಧ್ಯಾಹ್ನ ಭಾಗ್ಯ ಮಾಡಿಕೊಂಡ್ಲು. ಅದಿನ್ನೊಂದು ಸ್ವಲ್ಪ ಇದೆ, ಬಿಸಿ ಮಾಡಿದ್ರೆ ಇವಾಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ. ಅದು ನೈಟ್ ಊಟಕ್ಕೆ ರೆಡಿ ಮಾಡಿದ್ದು. ಇದು ತೆಗೆದ್ಬಿಟ್ಟು ಇದರಲ್ಲೇ ನಾನು ಇದು ಇದೆ ಹಸಿ ಮೆಕ್ಕೆಜೋಳ,
ಆಯ್ತಾ ಮಾಡ.
ಇದು ಒಗ್ಗರಣೆ ಮಾಡಿ ಕೊಡೋಣ ಅಂದ್ಕೊಂಡೆ ಭಾಗ್ಯನಿಗೆ. ತಿಂತಾಳ ತಿನ್ನಲ್ಲ ಅಂತಲ್ಲ, ಹೋಮ್ವರ್ಕ್ ಮಾಡ್ತಾಯಿದ್ದಾಳೆ ಭಾಗ್ಯ. ಭಾಗ್ಯ ತಿನ್ನಲ್ಲ ಯಾಕೆ? ಒಗ್ಗರಣೆ ಮಾಡಿಕೊಡ್ತೀನಿ, ಚಲೋ ಆಗ್ತದೆ ನೋಡು. ಒಲ್ಲಂದ್ರೆ ನಾ ಮಾಡೋದಿಲ್ಲ ಹಂಗಿದ್ರೆ, ಸುಮ್ಮನೆ ವೇಸ್ಟ್ ಆಕೈತೆ ಅದು ಮಾಡಿದ್ದು. ಸರಿ, ಉಪ್ಪಾಯಿ ಕುದಿಸ್ಲಿ.
ಹಂಗೆ ಬರ್ಕೊತ ದಿನ ಒಂದೆರಡು.
ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಮತ್ತು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡೀನಿ. ಟೊಮೊಟೊ ಕಾಯಿ ಪಲ್ಯ ಮಾಡೋಣ ಅಂತ. ಹಣ್ಣು ಟೊಮೊಟೊ ಅಷ್ಟು ಹಣ್ಣು ಇಲ್ಲ, ಅಷ್ಟು ಕಗ್ಗು ಇಲ್ಲ, ಅದು ಮೀಡಿಯಮ್ ಆಗೈತಿ. ಪಲ್ಯ ಭಾಳ ಚಲೋ ಆಗ್ತದೆ ಪಲ್ಯ ಇದ್ರದ್ದು, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ. ಹಾಗಾಗಿ ಅದ್ರದ್ದು ಪಲ್ಯ ಮಾಡೋಣ ಅಂತ ಇಲ್ಲಿ ಸಾಸಿವೆ ಹಾಕಿನೀಗ. ನೀ ಮಾಡ್ತೆ ಇರು ಎಣ್ಣೆಕಾಯಿ. ಭಾಗ್ಯ ಪಲ್ಯ ಮಾಡ್ತಾಳಂತ, ನಾನು ಮೊಬೈಲ್ ಹಿಡ್ಕೊತೀನಿ.
ಉಪಕಾರ ಚಂದ.
ಮೊನ್ನೆ ಹೆಂಗೆ ಮಾಡಿದ್ದು ಹಾಗೆ ಆಗ್ಬೇಕಾ ಟೇಸ್ಟ್? ಬದ್ಲಿ ಐತಂದ್ರೆ ತಲೆ ಕಟ್ಟಿಬಿಡ್ತೀನಿ ನಾ. ಏನು ಭಾಗ್ಯಾಗನು ಹಾಗೆ ಅಡುಗೆ ಕಲಿಸ್ಬೇಕು. ಅದಕ್ಕೆ ಅವಾಗವಾಗ ಸ್ವಲ್ಪ ಪಲ್ಯ ರೈಸು ಮಾಡಕ್ಕೆ ಹೇಳ್ತಿರ್ತೀವಿ.
ಯಾಕಡೆ?
ಎಷ್ಟು ಫ್ರೈ ಆಗಬೇಕು?
ಸ್ವಲ್ಪ.
ಸ್ವಲ್ಪ ಫ್ರೈ ಆಗಬೇಕಾ
ಹ್ಮ್.
ಟೊಮೊಟೊನ?
ಹ್ಮ್.
ಏನು ಮಾಡತ್ತಿ?
ಫ್ರೈ.
ಫ್ರೈ ಮಾಡ್ಕೋಬೇಕು ಟೊಮೊಟೊ ಹಾಕಿ.
ಹ್ಮ್.
ಭಾಗ್ಯ ಯಾಕೆ ಮಾಡಕತ್ತಾಳಂದ್ರ, ಭಾಗ್ಯ ಟೊಮೊಟೊ ಪಲ್ಯ ಮೊನ್ನೆ ಮಾಡಿದ್ಲು, ಭಾರಿ ಮಸ್ತಾಗಿತ್ತು. ಹಾಗಾಗಿ ಭಾಗ್ಯಗೆ ಹೇಳಿದ್ದು ಮಾಡು ಅಂತ. ಈಗ ಕರಿಬೇವ ಕಟ್ ಮಾಡ್ಬೇಕಿಲ್ಲ. ಟೊಮೊಟೊ ಇದು ಮೆತ್ತಗಾಗಬಾರ್ದು, ಹಾಗೆ ಸ್ವಲ್ಪ ಇರಬೇಕು, ತುಂಬ ಕುದಿಸ್ಕೋಬಾರ್ದು. ನೋಡಿ, ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಭಾಗ್ಯ ಇಲ್ಲಿ ಅರಿಶಿನ ಹಾಕ್ತಾ ಇದ್ದಾಳೆ. ನೀನು ಹೇಳ್ಬೇಕು ಭಾಗ್ಯ, ನೀನು ಮಾಡ್ತಾ ಇರೋದು ಪಲ್ಯ ಏನೇನು ಹಾಕಾಕತ್ತಿ, ಹೆಂಗೆ ಹಾಕಾಕತ್ತಿ, ಎಷ್ಟು ಹಾಕ್ತಿ? ಅರಿಶಿನ ಹಾಕೊಂಡು
ಫ್ರೈ.
ಮತ್ತೆ ಫ್ರೈ ಮಾಡ್ಕೋಬೇಕಾ?
ಹ್ಮ್.
ಬರೀ ಫ್ರೈ ಅಂದ್ರೆ ಅವ್ರಿಗೆ ಹೆಂಗೆ ಗೊತ್ತಾಗಬೇಕು?
ಯಾಕಂದ್ರೆ ಅರಿಶಿಣ ಎಲ್ಲದಕ್ಕೂ ಹಿರ್ಕೋಬೇಕಲ್ಲ ಅದಕ್ಕಲ್ಲಿ.
ಜೋರಾಗಿ ಮಾತಾಡ್, ಕೇಳಿಸಲಾಗೈತಿ.
ಅರಿಶಿಣ ಎಲ್ಲದಕ್ಕೂ ಹಿರ್ಕೊಳ್ಬೇಕಲ್ಲ, ಅದಕ್ಕಲ್ಲಿ ಅಂದೆ.
ಅರಿಶಿನ ಎಲ್ಲದಕ್ಕೂ ಹೀರ್ಕೋಬೇಕಾ?
ಹಿರ್ಕೊ.
ಹೀರ್ಕೋಬೇಕಂತ ಅರಿಶಿನ ಎಲ್ಲ ಇದಕ್ಕೂ ಹೀರ್ಕೋಬೇಕಂತ ನೋಡ್ರಿ. ಹೀರ್ಕೊಳ್ಳೋವರೆಗೂ ಅದನ್ನ ಬಿಡ್ರಿ. ಅರಿಶಿನ ಅಂದ್ರ ಎಲ್ಲದಕ್ಕೂ ಒಗ್ಗರಣೆಗ ನೀಟಾಗಿ ಫ್ರೈ ಮಾಡ್ಕೊಂಡ್ರೆ ಅರಿಶಿನ ಚಂದಾಗಿ ಹಿಡ್ಕೋತದಂತ. ಈಗ ಖಾರ ಹಾಕಕತ್ತಾಳು. ಇದು ನಿಮ್ಮ ಭಾಷೆಯಲ್ಲಿ ಏನು ಹೇಳ್ತೀರಿ? ನಾವು ಖಾರದ ಪುಡಿ ಅಂತೀವಿ ಭಾಗ್ಯ, ನೀ ಏನಂತಿ?
ಮಿರ್ಚಿ ಪೌಡರ್ ಅಂತ.
ಚಿಲ್ಲಿ ಪೌಡ್ರ್ ಅಂತೇನು, ಸ್ವಲ್ಪ ಪುಡಿ ಖಾರ, ಮತ್ತು ಇದು ಏನು ಮಸಾಲೆ ಖಾರ.
ಮಸಾಲೆ ಖಾರ.
ಇದು ಮಸಾಲೆ ಖಾರ, ಸ್ವಲ್ಪ ಮಸಾಲೆ ಖಾರ. ಇದು ನಮ್ಮ ಉತ್ತರ ಕರ್ನಾಟಕದ ಮಸಾಲೆ ಖಾರ ಇಲ್ಲ ಐತ್ ನೋಡ್ರಿ. ಇದು ಟೇಸ್ಟ್ ಇಷ್ಟು ಭಾರಿ ಆಗ್ತದ. ಈ ಮಸಾಲೆ ಖಾರ ಹಾಕಿದ್ರ ಪಲ್ಯ ಭಾಳ ಅಂದ್ರೆ ಭಾಳ ಭಾರಿ ಆಗ್ತದ. ಹಂಗಾಗಿ ಅದೇನೆ ನಾವು ಜಾಸ್ತಿ ಯೂಸ್ ಮಾಡೋದು. ಹಾಕ್ತಾವ ಹಾಕ್ತಾವ. ಖಾರ ಹಾಕೊಂಡು ಚಂದಾಗಿ ಒಂದ್ಸತಿ ಈ ಥರ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದು ನೀವು ಟೊಮೆಟೊ ಪಲ್ಯ ರೊಟ್ಟಿಗೆ ಮತ್ತು ಚಪಾತಿ ಜೊತೆಗೆ ದೋಸೆ ಎಲ್ಲ ಮಾಡ್ತಿರಲ್ಲ, ದೋಸೆಗೆಲ್ಲ ಭಾಳ ಚಲೋ ಇರ್ತೈತೆ ತಿನ್ನಾಕ. ದೋಸೆ ಜೊತೆಗೆ ಪೂರಿ ಜೊತೆ ಕೂಡ ತಿನ್ಬೋದು ನೀವು, ಅಷ್ಟು ಭಾರಿ ಇರ್ತದೆ. ಇದು ಈಗೆಲ್ಲ ಮಿಕ್ಸ್ ಆಯ್ತು. ನಾವೆಲ್ಲ ಜರ್ಜರ್ ಹಾಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋದ್ರಾಗ ನೋಡ್ರಿ ಟೊಮೆಟೊ ಈರುಳ್ಳಿ ಚಂದ ಫ್ರೈ ಆಗಿರ್ತಾವ. ಒಟ್ಟ ನೀರ್ ಹಾಕಂಗಿಲ್ಲ ಇದಕ್ಕೆ, ನೀರ್ ಹಾಕ್ಬಾರ್ದು, ಹಂಗೆ ಮಾಡ್ಬೇಕಿದು. ಅಟ್ಟೆ
ಸಾಕು, ಟೇಸ್ಟ್ ಬರ್ತದೆ.
ಅದೇನು
ಇದು
ಏನು
ಧನಿಯಾ ಪೌಡ್ರ್.
ಅಟ್ಟೆ ಸಾಕು. ಇದು
ಬೇಡ, ಅದು
ಅದು ಬೇಡ. ಆಯ್ತನ? ಉಪ್ಪ
ಹಾಕತ್ತ ಸ್ವಲ್ಪ ಇದು ಮಿಕ್ಸ್ ಅಲ್ಲಿ.
ನೋಡ್ರಿ, ಚಂದ ಫ್ರೈ ಆಗೈತಿ ಎಲ್ಲ ಪೂರ್ತಿ. ಈಗ ಭಾಗ್ಯ ಉಪ್ಪು ಹಾಕಕತ್ತಾಳ.
ಏನು ಉದುರ್ಸಿಲ್ಲ.
ಈಗ ಶೇಂಗಾದ ಪುಡಿ ಹಾಕಕತ್ತಾಳ ಭಾಗ್ಯ. ಒಂದು ಸ್ವಲ್ಪ, ಭಾಳ ಹಾಕೋಬಾರ್ದು, ಜಿಗಿಟ್ ಆಕೈತಿ. ಹಾಗಾಗಿ ಸ್ವಲ್ಪ ಹಾಕೊಳ್ಳೋದು ಟೇಸ್ಟಿಗೆ ಅಂತದು. ಅದು ಹಾಕಿದ್ರೆ ಅಷ್ಟೇ ಮುಗೀತು, ಪಲ್ಯ ಕಂಪ್ಲೀಟ್ ಆಯಿತು. ಅದಕ್ಕಿನ್ನೇನು ನೀರು ಹಾಕೋದು ಬೇಯಿಸೋದು ಅದೆಲ್ಲ ಇಲ್ಲ. ಶೇಂಗಾದ ಪುಡಿ ಅಂದ್ರೆ ಕಡಲೆ ಬೀಜದ ಪೌಡ್ರ್. ಪಲ್ಯ ರೆಡಿ ಆಯ್ತಾ? ಪಲ್ಯ ರೆಡಿ ಆಯ್ತಾ? ಕೆಳಗಿಳಿಸೇ ಬಿಡೋದು ಈಗ.
ರೆಡಿ.
ತಗೋ, ಗ್ಯಾಸ್ ಬಂದಾಯ್ತು, ಪಲ್ಯ ರೆಡಿ. ನೋಡಿ ಟಮಾಟಿ ಪಲ್ಯ, ಇದು ಕಾಲಿಫ್ಲವರ್ದು ಫ್ರೈ, ಸಾಸ್ವೆ ಭಾಳ ಹಾಕ್ಬಿಟ್ಟ ಭಾಗ್ಯ, ರೈಸ್. ಇವತ್ತಿನ ಊಟ ಇಷ್ಟೇ, ಜಾಸ್ತಿ ಏನೂ ಮಾಡೋಕ್ಕೆ ಹೋಗಿಲ್ಲ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಭಾಗ್ಯನ ಪಲ್ಯ ಹೆಂಗಾಗ್ಯದಂತ. ಮೊನ್ನೆನೂ ಭಾರಿ ಆಗಿತ್ತು, ಹಾಗಾಗಿ ಅದಕ್ಕೆ ಭಾಗ್ಯಾಗ ಹಚ್ಚಿದ್ದೆ ಮಾಡೋಕೆ. ಇವತ್ತು ಹೆಂಗಾಗೈತಿ ನೋಡೋಣ. ನಾನು ಮಾಡಿರೋ ಅಡುಗೆ ತಿಂದು ತಿಂದು ನನಗೆ ಬೇಸರ ಆಗೈತಿ. ಯಾರು ಈ ಥರ ಮಾಡಿಕೊಟ್ರೆ ನನಗೂ ತಿನ್ನೋಕೆ ಇಷ್ಟ ಆಗ್ತದೆ, ಹಾಗಾಗಿ ಭಾಗ್ಯಗೆ ಹೇಳಿರೋದು.
ಭಾರಿ ಮಸ್ತ್ ಆಗೈತೆ ನೋಡಿ. ಅರ್ಜೆಂಟಿಗೆ ಏನಾರು ಬೇಕಂದಾಗ ಈ ಥರ ಟೊಮೊಟೊ ಇದ್ರೆ ನೀವು ಕಟ್ ಮಾಡಿ ಈ ಥರ ಪಲ್ಯ ಮಾಡ್ಕೊಂಡು ತಿನ್ನಿರಿ. ಭಾಳ ಭಾಳ ಬಿಸಿ ಅನ್ನಕ್ಕಂತೂ ಭಾರಿ ಟೇಸ್ಟ್ ಇರುತ್ತೆ. ತುಪ್ಪ ಹಾಕೊಂಡು ತಿಂದ್ರೆ ರುಚಿ ಆಗೈತಿ, ಚಲೋ ಆಗ್ಯದ,
ಇಂಥ ಪಲ್ಯ ಎಂದನೂ ಉಂಡಿಲ್ವು.
ಭಾಳ ಭಾರಿ ಆಗೈತೆ.
ನಮ್ಮ ಅವ್ವ ಹಂಗೆ ಮಾಡ್ಯಾರ ಪಲ್ಯ. ಬಾಯ್ ಹೋಗಿ ಮಗು, ನಿನಗೊಂದು ಗ್ಲಾಸ್ ತುಂಬ್ಕ ನೀರು.
ಅದಕ್ಕೆ ಅದು
ಏನು ಪಲ್ಯ ಮಾಡಿದೆ ನನ್ನ ಕೂಸು? ಖಾರ ಉಪ್ಪು ಕರೆಕ್ಟಾಗಿ ಕೇಳೋದು ಸಲ.
ಫ್ರೈ ಕೂಡ ಅಷ್ಟೇ ತುಂಬ ಟೇಸ್ಟ್ ಆಗೈತಿ. ಈ ಥರ ಫ್ರೈ ಮಾಡ್ಕೊಂಡು ತಿಂದ್ರೆ ತಿನ್ನೋಕ್ಕೂ ಕೂಡ ಎಲ್ಲರಿಗೂ ಇಷ್ಟ ಆಗ್ತೈತಿ. ಭಾಳ ಟೇಸ್ಟ್ ಆಗೈತಿ ಅದು ಕೂಡ.
ಕರಿಬೇವು ಚಕ್ಕ ಕೊಡು.
ಭಾಗ್ಯನೂ ಊಟ ಮಾಡಕ್ಕೆ ರೆಡಿ ಮಾಡ್ಕೊಳತ್ತಾಳ.
ಬಾಗು ಕರಿಬೇವು ತಿನ್ನಂದ್ರೆ ಈ ಕಡೆ ಹಾಕು.
ಮುಗೀತಲ್ಲ ಹೋಮ್ವರ್ಕ? ಹ್ಞೂ, ಊಟ ಮಾಡಿ. ಊಟಕ್ಕೆ ಕರಿ ಒಬ್ರಿಗಾರ, ನೀನೇ ಮಾಡ್ತಿಲ್ಲ ಬರೀ. ಅಯ್ಯ ಬಾಯಿ ಇಲ್ಲೇನು?
ಐತಿ.
ಬಿಡ್ರಿ, ಭಾಗ್ಯ ನಾಚ್ಕೊಳಕತ್ತಾಳ, ನಾಳೆಗೆ ಮಾತಾಡ್ತಾಳ. ಓಕೆ, ಎಲ್ಲರಿಗೂ thank you. ಲಾಸ್ಟ್ವರೆಗೂ ವಿಡಿಯೋ ನೋಡಿದವ್ರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಲೈಕ್ ಕೊಡಿರಿ, ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಈ ಲೈವ್ನ ಸಾರಿ ಲೈವ್ ಮಾಡಿ ಅದೇ ರೂಢಿ ಆಗ್ಬಿಟ್ಟಿದೆ. ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you ಎಲ್ಲರಿಗೂ, ನಮ್ಮ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಬಾಯ್ ಎಲ್ಲರಿಗೂ.